ಜೀವನದಲ್ಲಿ ಏನಾದರೂ ಇದ್ದರೆ ಪ್ರದರ್ಶಿಸಲು ಬಯಸುವ ನೀವು ಒಬ್ಬಂಟಿಯಾಗಿರಲು ಹೇಗೆ ಸಾಧ್ಯ? ಹೋರಾಡಲು ಕಲಿಯಿರಿ. ಪ್ರೀತಿಯ ಸಂತೋಷ ಯಾವಾಗಲೂ ಅವನೊಂದಿಗೆ ಇರುತ್ತದೆ, ಆದರೆ ನೋವು ಜೀವನದುದ್ದಕ್ಕೂ ಇರುತ್ತದೆ. ಅವನನ್ನು ಕ್ಷಮಿಸು, ಅದು ತಪ್ಪುಗಳನ್ನು ಮಾಡಿದೆ. ಆದರೆ ಅವನನ್ನು ಕ್ಷಮಿಸಬೇಡ, ಯಾರು ನಿಮಗೆ ಮೋಸ ಮಾಡಿದರು. ಜೀವನದಲ್ಲಿ ದೊಡ್ಡ ಗೆಲುವು ಹಾಗೆ ತೋರಿಸುತ್ತಿದ್ದಾರೆ ಎಂದು ಎಲ್ಲರೂ ಅಂದುಕೊಂಡಿದ್ದರೂ ನೀವು ಅದನ್ನು ಎಂದಿಗೂ ಮಾಡಲು ಸಾಧ್ಯವಿಲ್ಲ. ನೀವು ಆಳಂದವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದರೆ ವಸ್ತುಗಳು ಲಭ್ಯವಿವೆ. ಒಂದು ಜ್ಞಾನ ಮತ್ತು ಇನ್ನೊಂದು ಪ್ರೀತಿ. ಯಾವಾಗಲೂ ಯಾರೊಂದಿಗಾದರೂ ತಪ್ಪು ಹುಡುಕಬೇಡಿ. ನಿಮಗೆ ಸಾಧ್ಯವಾದರೆ ಅವನನ್ನು ಪರಿಹರಿಸಿ ನನಗೆ ದಾರಿ ತೋರಿಸು. ಬೆಂಕಿಯೊಂದಿಗೆ ಕಬ್ಬಿಣದಂತೆ ಗುರುತಿಸಬಹುದು. ಅಂತೆಯೇ, ಅವನು ಜನರ ಬಳಕೆಯನ್ನು ನೋಡುತ್ತಾನೆ, ಪಾತ್ರವನ್ನು ನಿರ್ಣಯಿಸಲಾಗುತ್ತದೆ. ನೀವು ತೋರಿಸುವುದು ಹೆಚ್ಚು ನಿಮ್ಮದಾಗಿದೆ ಹೆಚ್ಚು ಇರಬೇಕು. ನಿಮಗೆ ತಿಳಿದಿರುವುದು ನಿಮ್ಮದು ಕಡಿಮೆ ಹೇಳಬೇಕು. ಗಾಯಗೊಂಡ ವ್ಯಕ್ತಿಯಷ್ಟು ಸುಲಭವಾಗಿ ಅವಳ ನೋವು ಮರೆಯಾಗಿದೆ. ಸುಲಭವಾಗಿ ಅವಮಾನಿತ ವ್ಯಕ್ತಿ ಅವನ ನೋವನ್ನು ಮರೆಯಬೇಡ. ಯಾರಾದರೂ ಇದ್ದರೆ ಅದು ಚೆನ್ನಾಗಿಲ್ಲದಿದ್ದರೆ ಅಸಮಾಧಾನಗೊಳ್ಳಬೇಡಿ, ಏಕೆಂದರೆ ಎಲ್ಲರೊಂದಿಗೆ ಒಂದೇ ಜೀವನದಲ್ಲಿ ಉತ್ತಮವಾಗಲು ಸಾಧ್ಯವಿಲ್ಲ. ಮೇಣದಬತ್ತಿಯಂತೆ 1000 ತನ್ನ ಮೇಣದಬತ್ತಿಗಳನ್ನು ಬೆಳಗಿಸಬಹುದು. ನೀವು ಅದೇ ಸಂತೋಷವನ್ನು ಹಂಚಿಕೊಂಡರೆ ಇದು ಕಡಿಮೆಯಾಗುವುದಿಲ್ಲ, ಆದರೆ ಹೆಚ್ಚಾಗುತ್ತದೆ. ಆತ್ಮಸಾಕ್ಷಿಯ ಜಗತ್ತಿನ ಅತಿ ದೊಡ್ಡ ನ್ಯಾಯಾಲಯ.